ಬೆಕ್ಕು ಮತ್ತು ಇಲಿಯ ಫನ್ನಿ ಕತೆ. ಒಮ್ಮೆ ಒಂದು ದೊಡ್ಡ ಬೆಕ್ಕು ತನ್ನ ಮನೆಯೊಳಗೆ ಆರಾಮಾಗಿ ಊಟ ಮಾಡ್ತಾ ಟಿವಿ ನೋಡ್ತಿದ್ದಾಗ ಅದರ ತಿಂಡಿಯನ್ನ ಯಾವುದೋ ಒಂದು ಸಣ್ಣ ಇಲಿ ಸದ್ದಿಲ್ಲದೆ ಕದ್ದುಕೊಂಡು ಹೋಗತೊಡಗಿತು. ಮೊದಲಿನ ಸಲ ಅದು ಒಂದು ಚಿಕ್ಕ ಚಿಪ್ಸ್ ತುಕಡಿಯನ್ನ ಹೊತ್ತೊಯ್ತು. ಬೆಕ್ಕಿಗೆ ಇದು ಫಸ್ಟ್ ಟೈಮ್ ಕಾಣಿಸಿಕೊಂಡಿದ್ದು, ಅದಕ್ಕೆ ತಕ್ಷಣ ಸೀರಿಯಸ್ ಆಗಿ ತೋಚಲಿಲ್ಲ. ಆದರೆ ಹೀಗೆ ದಿನದಿಂದ ದಿನಕ್ಕೆ ಆ ಇಲಿ ಬೆಕ್ಕಿನ ಎಲ್ಲ ತಿಂಡಿಗಳನ್ನು ಸರಿಪಡಿಸುತ್ತಾ ಹೋಯಿತು. ಬೆಕ್ಕು ಇದನ್ನು ಟಾಲರೇಟ್ ಮಾಡದೆ ಒಂದು ದಿನ ಕಣ್ಣು ಕಾಯಿಸಿಕೊಂಡು ಕುಳಿತಿತ್ತು. ಇಲಿ ಯೂಶುವಲ್ ಪ್ಯಾಟ್ರನ್ ಹಾಗೆ ಬಂದು ಬಿಸ್ಕೆಟ್ ಕದ್ದೋಡುತ್ತಿದ್ದಂತೆ ಬೆಕ್ಕು, "ಆಹಾಹಾ, finally caught you, you tiny thief" ಅಂದಿತು. ಇಲಿಗೆ ಟಾರ್ಚರ್ ಸೆಷನ್ ಸ್ಟಾರ್ಟ್. ಬೆಕ್ಕು ಇಲಿಯನ್ನ ಹಿಡಿದು ದೊಡ್ಡ ಟಾರ್ಚರ್ ಸೆಷನ್ ಓಪನ್ ಮಾಡಿತು. ಮೊದಲು ಇಲಿಯನ್ನ ಟೇಪಿನಿಂದ ಚೇರ್ಗೆ ಕಟ್ಟಿತು ಮತ್ತು ಎದುರಿನಲ್ಲಿ ಹೋಟೆಲ್ ಫುಲ್ ಮೀಲ್ಸ್ ತಯಾರಿಸಿ ಇಟ್ಟಿತು. ಆದರೆ ತಿನ್ನೋಕೆ ಅಲೋ ಮಾಡಲಿಲ್ಲ. ಇಲಿಯು "ಅಯ್ಯೋ, ಕ್ಷಮಿಸಿ ಬೆಕ್ಕಣ್ಣ, ಇನ್ನು ಮುಂದೆ ನಾನು ಕದ್ದುಕೊಳ್ಳೋಲ್ಲ" ಅಂತ ಕೇಳಿಕೊಂಡರೂ ಬೆಕ್ಕು ಇನ್ನೂ ಬಿಟ್ಟುಕೊಡಲ್ಲ. ನೆಕ್ಸ್ಟ್ ಲೆವೆಲ್ ಟಾರ್ಚರ್ ಶುರು ಮಾಡಿತು. ಐರನ್ ಬಾಕ್ಸ್ ಸ್ಟಂಟ್. ಬೆಕ್ಕು ಇಲಿಗೆ ಹಾಟ್ ಐರನಿಂಗ್ ಮಾಡೋಣ, ಸ್ಟ್ರೈಟ್ ಆಗ್ಬಿಡ್ಬೇಕು ನೀನು ಅಂತ ಇಲಿಯ ಮುಂದೆ ಒಂದು ಬಿಸಿ ಐರನ್ ಬಾಕ್ಸ್ ಇಟ್ಟಿತು. ಇಲಿ "ಅಯ್ಯೋ, ನಾನು ಚಿಕ್ಕವನಾಗಿ ಸ್ಟ್ರೈಟ್ ಆಗ್ಬಿಡ್ತೀನಿ, ದಯವಿಟ್ಟು ಬಿಟ್ಟು ಬಿಡು ಬೆಕ್ಕಣ್ಣ" ಅಂತಿತು. Massage parlour stunt. ಬೆಕ್ಕು ಇಲಿಯನ್ನ ಮಕಡೆ ಮಾಡಿ ಅದರ ಮೈ ಮೇಲೆ ಬಿಗಿಯಾಗಿ ಪ್ರೆಸ್ ಮಾಡುತ್ತಾ, "ಇದು cat style massage, feel the relaxation" ಎಂದಿತು. ಆದರೆ ಇಲಿ "ಅಯ್ಯೋ, ಈ ರಿಲ್ಯಾಕ್ಸೇಷನ್ ಬಹಳ ಪೇನ್ಫುಲ್ ಬೆಕ್ಕಣ್ಣ" ಅಂತ ಕರ್ಕಶವಾಗಿ ಕೂಗಿತು. Blow dryer stunt. ಇದು ಹೈಲೈಟ್. ಬೆಕ್ಕು ಒಂದು ದೊಡ್ಡ ಬ್ಲೋ ಡ್ರೈಯರ್ ಹಿಡಿದು ಇಲಿಯ ಮೈ ಮೇಲೆ ಫುಲ್ ಸ್ಪೀಡ್ ಹಾಕಿತು. "ಏ ಏ, ನಾನು ಈಗ ಪಾರ್ಲರ್ನಿಂದ ಬಂದ ಸ್ಕ್ವೇರಲ್ ಆಗಿ ಕಾಣಿಸ್ತೀನಿ, ಬಿಡು ಬೆಕ್ಕಣ್ಣ" ಅಂತ ಕೂಗಾಡಿತು. ಇಲಿಯ ಅಲ್ಟಿಮೇಟ್ ಎಸ್ಕೇಪ್. ಈಗ ಇಲಿ ತಂತ್ರ ಹೆಚ್ಚಿತು. ಅದು ಬಹಳ ಆಳವಾಗಿ ಬೆಚ್ಚಗಿದಂತೆ ನಕಲಿ ಅಳತೊಡಗಿತು. "ನನಗೆ ಹಾರ್ಟ್ ಅಟ್ಯಾಕ್ ಆಯಿತು, ನಾನು ಹೋಗ್ತಾ ಇದ್ದೀನಿ" ಅಂತ ಅಳುತ್ತಲೇ ನೆಲಕ್ಕೆ ಬೀಳಿತು. ಬೆಕ್ಕು ತಕ್ಷಣ ಟೆನ್ಷನ್ ಆಗಿ, "ಅಯ್ಯೋ, ನಿಜಕ್ಕೂ ಹೌದಾ, ತಲೆ ಸುತ್ತ ಬಿದ್ದ ನೀನು" ಅಂತ ನೋಡ್ತು. ಅದನ್ನೇ ತಕ್ಷಣ ಇಲಿ ಉಪಯೋಗಿಸಿ ಟೇಪನ್ನು ಹರಿದು ಓಡಿ ಹೋಯಿತು. ಓಡೋ ಹಾದಿಯಲ್ಲಿ ಬೆಕ್ಕಿನ ಎಲ್ಲ ಸ್ನ್ಯಾಕ್ಸನ್ನು ಮತ್ತೆ ಕದ್ಕೊಂಡು ಹೋಯಿತು. ಇದರಿಂದ ಲೆಸನ್ಸ್ ಏನಪ್ಪ ಅಂದರೆ, ಬೆಕ್ಕು ಅಂದ್ಕೊಂತು ಇಲಿಗಳನ್ನು ಹಿಡಿಯೋದು ಕಷ್ಟ, ಆದರೆ ಸ್ಮಾರ್ಟ್ ಇಲಿಗಳನ್ನು ಹಿಡಿಯೋದು ಇನ್ನೂ ಕಷ್ಟ ಅಂತ. ಇದು ತಿಳಿದು ಬೆಕ್ಕು ಈಗ ನೂಡಲ್ಸ್ ತಿನ್ನುವಾಗಲೂ ನಾಲ್ಕು ಕಡೆ ನೋಡ್ಕೊಂಡು ತಿಂತಾ ಇದೆ. ಇಲಿ ಇನ್ನೂ ಅದರ ಹೊಸ ಟಾರ್ಗೆಟ್ ಹುಡುಕ್ತಿದೆ. ನೆಕ್ಸ್ಟ್ ಟಾರ್ಗೆಟ್ ಏನಂತೆ ಗೊತ್ತಾ? ಪಕ್ಕದ ಮನೆ ಹೋಟೆಲು.